AITUC, AITUC ಕೆಂಬಾವುಟದ ಹೋರಾಟಕ್ಕೆ, ಕೆಂಬಾವುಟದ ಹೋರಾಟಕ್ಕೆ ಕನಿಷ್ಠ 15,000 ಸಂಬಳ, ಕನಿಷ್ಠ 15,000 ಸಂಬಳ, ಉದ್ಯೋಗ ಭದ್ರತೆ, ಇರುವ ರಜೆ, ಇರುವ ರಜೆ, ಇಂಕ್ಲಾಬ್. ಜಾಗ ಎಲ್ಲಿ? ನಾವು ಕೇಳೋ ಜಾಗ ಇಲ್ಲಿ ಒಗ್ಗಟ್ಟ ಕೇಳಬೇಕು. ಆಗ ನಮ್ಮಿಂದ ಮತ ಪಡೆದಂತ ಯಾರೆಲ್ಲ ಚುನಾಯಿತ ಪ್ರತಿನಿಧಿಗಳಿದ್ದಾರೆ ಅವ್ರು ಬಂದು ಹೇಳಬೇಕಿಲ್ಲಿ, ನಿಮ್ ಪರವಾಗಿ ನಾವು ಮಾತನಾಡ್ತೇವೆ, ಮುಖ್ಯಮಂತ್ರಿಗೆ ಕನ್ವಿನ್ಸ್ ಮಾಡ್ತೇವೆ, ನಮ್ಮ ಸರ್ಕಾರದ ಏನು 6ನೇ ಗ್ಯಾರಂಟಿ ಇತ್ತು ಅದನ್ನ ಜಾರಿಗೊಳಿಸ್ತೇವೆ ಅಂತ ಹೇಳಬೇಕು. ಹೇಳ್ಬೇಕಾ ಬೇಡ? ಯಾರು ಹೇಳ್ಬೇಕು? MLAಗಳು ಹೇಳ್ಬೇಕು. ಯಾಕೆಂದ್ರೆ ಅವರೆಲ್ಲ ಎಲ್ಲರ ಹತ್ರನೂ ಮತ ಹಾಕಿಸ್ಕೊಂಡಿದ್ದಾರೆ. ಹಾಗಾಗಿ ಈ ಮತದಿಂದ ಗೆದ್ದವರು ಅಸೆಂಬ್ಲಿಯಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡಬೇಕು, ಸಂಬಳ ಎಷ್ಟು ಕೊಡಬೇಕು ಬಿಡಬೇಕು ಅಂತ. ಹಾಗಾಗಿ ನಮ್ಮ ಚಳುವಳಿ ನಡೀತಾ ಇದೆ, ಹೌದಲ್ಲ? ಹಾಗಾಗಿ ಈ ಚಳುವಳಿ
ಬಿಸಿಯೂಟ ಕಾರ್ಯಕರ್ತರ ಹೋರಾಟಕ್ಕೆ, ಬಿಸಿಯೂಟ ಕಾರ್ಯಕರ್ತರ ಹೋರಾಟಕ್ಕೆ ನಮಗೆ ನ್ಯಾಯ, ನಮಗೆ ನ್ಯಾಯ, ಗೌರವಧನವು, ಗೌರವಧನವು.
ಏನೋ ಬೇಡ ಅಂದ್ರಲ್ಲ, ಏನ್ ಬೇಡ? ಹೌದಾ? ಈಗ ಸ್ವಲ್ಪ ಈ ಸೈಡಲ್ಲಿ ಒಂಚೂರು ದಾರಿ ಬಿಡಿ, ಪತ್ರಿಕೆಯವರು ಸ್ವಲ್ಪ ಇಲ್ಲಿ ತನಕ ಬಂದು ವಿಡಿಯೋ ಕವರೇಜ್ ಮಾಡ್ತಾರೆ, ಅವ್ರಿಗೆ ಒಂಚೂರು ದಾರಿ ಬಿಡಿ. ಇಲ್ಲಿ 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 ಇಲ್ಲಿದ್ದವರು ಹಾಗೆ ಕೂತ್ ಜಾಗದಲ್ಲಿ ಸ್ವಲ್ಪ ಸೈಡ್ ಮಾಡ್ಕೊಳ್ಳಿ. ಮಾನ್ಯ ಹಿರಿಯ ನಾಯಕರು HM ರೇಣುಕಾರಾದ್ರು ದಯಮಾಡಿ ವೇದಿಕೆ ಹತ್ರ ಬರಬೇಕು. ಇವತ್ತಿನ ಜಾಗ ಎಲ್ಲಿ? ನಾವು ಕೇಳೋ ಜಾಗ ಇಲ್ಲಿ ಒಗ್ಗಟ್ಟ ಕೇಳಬೇಕು. ಆಗ ನಮ್ಮಿಂದ ಮತ ಪಡೆದಂತ ಯಾರೆಲ್ಲ ಚುನಾಯಿತ ಪ್ರತಿನಿಧಿಗಳಿದ್ದಾರೆ ಅವ್ರು ಬಂದು ಹೇಳಬೇಕಿಲ್ಲಿ, ನಿಮ್ ಪರವಾಗಿ ನಾವು ಮಾತನಾಡ್ತೇವೆ, ಮುಖ್ಯಮಂತ್ರಿಗೆ ಕನ್ವಿನ್ಸ್ ಮಾಡ್ತೇವೆ, ನಮ್ಮ ಸರ್ಕಾರದ ಏನು 6ನೇ ಗ್ಯಾರಂಟಿ ಇತ್ತು ಅದನ್ನ ಜಾರಿಗೊಳಿಸ್ತೇವೆ ಅಂತ ಹೇಳಬೇಕು. ಹೇಳ್ಬೇಕಾ ಬೇಡ? ಯಾರು ಹೇಳ್ಬೇಕು?
MLAಗಳು ಹೇಳಬೇಕು. ಯಾಕೆಂದ್ರೆ ಅವರೆಲ್ಲ ಎಲ್ಲರ ಹತ್ರನೂ ಮತ ಹಾಕಿಸ್ಕೊಂಡಿದ್ದಾರೆ. ಹಾಗಾಗಿ ಈ ಮತದಿಂದ ಗೆದ್ದವರು ಅಸೆಂಬ್ಲಿಯಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡಬೇಕು, ಸಂಬಳ ಎಷ್ಟು ಕೊಡಬೇಕು ಬಿಡಬೇಕು ಅಂತ. ಹಾಗಾಗಿ ನಮ್ಮ ಚಳುವಳಿ ನಡೀತಾ ಇದೆ, ಹೌದಲ್ಲ? ಹಾಗಾಗಿ ಈ ಚಳುವಳಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.